ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ರಾಜಕೀಯದಲ್ಲಿ ಸದ್ಯದಲ್ಲೇ ದೊಡ್ಡ ಮಟ್ಟಿನ ಸಂಚಲನ ಸೃಷ್ಟಿಯಾಗುವಂತ ಲಕ್ಷಣ ಕಾಣಿಸ್ತಾ ಇದೆ. ವಿಪಕ್ಷದಲ್ಲಿ ಬಣಬಡಿದಾಟವನ್ನ ನೀವೆಲ್ಲರೂ ಗಮನಿಸ್ತಾ ಇದ್ದೀರಿ. ಯತ್ನಾಳ್ ವರ್ಸಸ್ ವಿಜಯೇಂದ್ರ ಬಣ ಹೈಕಮಾಂಡ್ ಮಟ್ಟದವರೆಗೂ ಹೋಗಿದೆ. ಯತ್ನಾಳ್ ಮುಂದೆ ಸದ್ಯ ಎರಡೇ ಆಯ್ಕೆಗಳು ಇದ್ದ ಹಾಗೆ ಕಾಣಿಸ್ತಾ ಇದೆ. ಒಂದೋ ಸೈಲೆಂಟ್ ಆಗಬೇಕು, ಇಲ್ಲ ಅಂದ್ರೆ ಪಕ್ಷದಿಂದ ಉಚ್ಚಾಟನೆ ಆಗಬೇಕು ಅಂತ. ಆದ್ರೆ ಯತ್ನಾಳ್ ಹೋಗ್ತಿರುವಂತಹ ಫೋರ್ಸ್ ಅನ್ನ ಗಮನಿಸ್ತಾ ಇದ್ರೆ ಪಕ್ಷದಿಂದ ಉಚ್ಚಾಟನೆ ಆಗೋದಿಕ್ಕೂ ಕೂಡ ರೆಡಿ ಎನ್ನುವ ರೀತಿಯಲ್ಲಿ ಹೋಗ್ತಿರುವ ಹಾಗೆ ಕಾಣಿಸ್ತಾ ಇದೆ. ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡ್ಬೇಕಾಗಿದೆ. ಇದು ವಿಪಕ್ಷದ ಕಥೆ. ಆದ್ರೆ ಇನ್ನು ಆಡಳಿತ ಪಕ್ಷದಲ್ಲಿನ ಬಣ ಬಡಿದಾಟ ಸ್ಫೋಟಗೊಳ್ಳುವಂತಹ ಲಕ್ಷಣ ಕಾಣಿಸ್ತಾ ಇದೆ. ಬಂಧುಗಳೇ, ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಮುಂದಿನ ಸಿಎಂ ಯಾರು ಎನ್ನುವಂತ ಚರ್ಚೆ ನಡೀತು. ಒಂದಷ್ಟು ದಿನಗಳ ಕಾಲ ಆ ಕಗ್ಗಂಟು ಹಾಗೆ ಮುಂದುವರೆದಿತ್ತು. ಅಂತಿಮವಾಗಿ Siddaramaiah ಮುಖ್ಯಮಂತ್ರಿ ಆದ್ರೆ DK shivakumar DCM ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಯ್ತು. ಆಗ ಒಂದಷ್ಟು ಚರ್ಚೆಯೆಲ್ಲವೂ ಕೂಡ ನಡೆದಿತ್ತು. ಮುಂದಿನ ದಿನಗಳಲ್ಲಿ ಸಿಎಂ ಬದಲಾಗಬಹುದು ಅಥವಾ ಇಬ್ಬರಿಗೂ ಕೂಡ 2.5 2.5 ಎನ್ನುವ ರೀತಿಯಲ್ಲಿ ಶೇರ್ ಮಾಡಿರಬಹುದು, ಅಥವಾ Siddaramaiah 3 ವರ್ಷ, DK shivakumar 2 ವರ್ಷ, ಈ ರೀತಿಯಾಗಿ ಹೈಕಮಾಂಡ್ ಏನಾದರೂ ಪ್ಲಾನ್ ಮಾಡಿರಬಹುದು. ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತು. ಅದಾದ ಬಳಿಕ ಆಗೊಂದು ಈಗೊಂದು ಸದ್ದು ಮೊಳಗ್ತಾ ಇತ್ತು. ಸಿಎಂ ಬದಲಾಗ್ತಾರೆ, DK shivakumar ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ, ಹಾಗೆ ಹೀಗೆ ಅಂತ. ಆದ್ರೆ ಅದಾದ ಬಳಿಕ ಸ್ವಲ್ಪ ಸೈಲೆಂಟ್ ಆಗಿತ್ತು. ಅಂದ್ರೆ ಸಿಎಂ ಬದಲಾವಣೆ ಚರ್ಚೆ ಹೆಚ್ಚಾಗಿ ಕೇಳಿ ಬರ್ತಾ ಇರಲಿಲ್ಲ. ಇದರ ನಡುವೆ ಇದೀಗ DK shivakumar ಅವರ ಒಂದು ಹೇಳಿಕೆ, ಅದಕ್ಕೆ Siddaramaiah ಕೊಟ್ಟಿರುವಂತಹ ತಿರುಗೇಟು ರಾಜ್ಯ ರಾಜಕೀಯದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಿಗಿನ ಬದಲಾವಣೆ ಆಗುವಂಥ ಲಕ್ಷಣ ತೋರಿಸುವ ಹಾಗೆ ಮಾಡಿದೆ. DK shivakumar ಕೊಟ್ಟಂತ ಸ್ಟೇಟ್ಮೆಂಟ್ ಏನು? ರಾಷ್ಟ್ರೀಯ ಖಾಸಗಿ ಮಾಧ್ಯಮವೊಂದಕ್ಕೆ ಸಂದರ್ಶನವೊಂದನ್ನು ಕೊಟ್ಟಿದ್ದಾರೆ. ಟೈಮ್ಸ್ ನೌಗೆ ಇಂಟರ್ವ್ಯೂಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಸಂದರ್ಶನ ಮಾಡುವಂಥವರು ಪ್ರಶ್ನೆಯನ್ನ ಮುಂದಿಡ್ತಾರೆ. ನೀವು ಪಕ್ಷಕ್ಕೋಸ್ಕರ ಸಾಕಷ್ಟು ಶ್ರಮವನ್ನ ಹಾಕಿದ್ದೀರಿ, ದುಡಿಮೆ ಮಾಡಿದ್ದೀರಿ, ಆದರೆ ಪಕ್ಷ ಅದೆಲ್ಲವನ್ನು ಕೂಡ ಪರಿಗಣಿಸಿ ನಿಮಗೆ ಬೇಕಾದಂಥ ಸ್ಥಾನಮಾನ ಕೊಟ್ಟಿದೆ ಅಂತ ಅನಿಸುತ್ತಾ? ಒಂದು ಕಡೆಯಿಂದ 2 ಅಥವಾ 3 DCM ಸ್ಥಾನಕ್ಕೋಸ್ಕರ ಒಂದಷ್ಟು ಮಂದಿ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಅಂದ್ರೆ ನೀವು ಒಬ್ಬರೇ DCM ಆಗಿದ್ದಾರಲ್ಲ, ಅದಕ್ಕೂ ಕೂಡ ಪೈಪೋಟಿ ಕೊಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಎನ್ನುವಂತ ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆಯಿಂದ ನಿಮ್ಮ ಮುಖ್ಯಮಂತ್ರಿ ಆಗುವಂತ ಅವಕಾಶವೂ ಕೂಡ ಸಿಗಲಿಲ್ಲ ಎನ್ನುವ ರೀತಿಯಾದಂಥ ಪ್ರಶ್ನೆ ಎದುರಾಗುತ್ತೆ. ಅದಕ್ಕೆ DK shivakumar ಉತ್ತರವನ್ನ ಕೊಡ್ತಾ ಹೋಗ್ತಾರೆ. ಅವ್ರು ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ನನಗೆ ನನ್ನ ಬಲ ಮತ್ತೆ ವೀಕ್ನೆಸ್, ಅಂದ್ರೆ ನನ್ನ ಬಲ ಮತ್ತೆ ದೌರ್ಬಲ್ಯ ಎರಡೂ ಕೂಡ ಬಹಳ ಚೆನ್ನಾಗಿ ಗೊತ್ತು. ನನ್ನ ವೀಕ್ನೆಸ್ ಏನಂದ್ರೆ, ನಾನು ಯಾವತ್ತೂ ಕೂಡ ಹೈಕಮಾಂಡ್ಗೆ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ. ನನಗೆ ಗಾಂಧಿ ಕುಟುಂಬದ ಕುರಿತಾಗಿ ಪ್ರೀತಿ ಮತ್ತೆ ನಿಷ್ಠೆ ಎರಡೂ ಕೂಡ ಇದೆ.
ನನಗೆ ಯಾವಾಗ ಸ್ಥಾನಮಾನ ಕೊಡಬೇಕು ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ನನಗೆ ಕೊಡಬೇಕಾದಂಥ ಸ್ಥಾನಮಾನವನ್ನ ಅವರು ಕೊಟ್ಟೇ ಕೊಡ್ತಾರೆ. ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೇನೆ. ಜೊತೆಗೆ ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ. ಏನು ಒಪ್ಪಂದ ಅನ್ನೋದನ್ನ ನಾನು ಸದ್ಯದಲ್ಲೇ ಹೇಳ್ತೇನೆ, ಈಗ ಅದಕ್ಕೆ ಸಮಯ ಅಲ್ಲ. ಆದ್ರೆ ಸಿಎಂ ಸ್ಥಾನದ ವಿಚಾರದಲ್ಲಿ ನಮ್ಮ ನಡುವೆ ಒಪ್ಪಂದ ಆಗಿದೆ ಎನ್ನುವ ರೀತಿಯಲ್ಲಿ DK shivakumar ಹೇಳಿಕೆಯನ್ನ ಕೊಟ್ಟರು. DK shivakumar ಈ ಮೂಲಕ ಬಹಳ ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಒಂದು, Siddaramaiah ನವರಿಗೆ ನೆನಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನೋಡಿ, ಅವತ್ತೊಂದು ಒಪ್ಪಂದ ಆಗಿತ್ತಲ್ಲ ನಮ್ಮ ನಡುವೆ ಅಂತ. ಮತ್ತೊಂದು ಕಡೆಯಿಂದ ಹೈಕಮಾಂಡ್ಗೂ ಕೂಡ ಬಹಳ ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನೀವು ಮರೆಯುವ ಹಾಗಿಲ್ಲ, ನಮ್ಮ ನಡುವೆ ಒಪ್ಪಂದ ಆಗಿದೆ, ನಾನು ಬ್ಲಾಕ್ ಮೇಲ್ ಮಾಡೋದಿಲ್ಲ, ಹಾಗಂತ ನನಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಬರೋದಿಲ್ಲ ಅಂತಲ್ಲ ಎನ್ನುವ ರೀತಿಯಾದಂಥ ಹೇಳಿಕೆ. ಅದು ಕೂಡ ರಾಷ್ಟ್ರೀಯ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟರೆ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗುತ್ತೆ ಅನ್ನೋದು DK shivakumar ಅವರಿಗೆ ಬಹಳ ಚೆನ್ನಾಗಿ ಗೊತ್ತು. ಹೀಗಾಗಿ ಅಲ್ಲಿ ಹೋಗಿ ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. DK shivakumar ಈ ಹೇಳಿಕೆಯನ್ನ ಕೊಡ್ತಾ ಇದ್ದ ಹಾಗೆ Siddaramaiah ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಮಾಧ್ಯಮದವ್ರು ಕೇಳ್ತಾರೆ, ಏನೋ ಒಪ್ಪಂದ ಆಗಿದೆ ಅಂತಲ್ಲ ಸರ್, ಏನ್ ಹೇಳ್ತೀರಿ ಅಂತ. ಅದಕ್ಕೆ Siddaramaiah ಹೇಳ್ತಾರೆ, ಇಲ್ಲ ರೀ, ನಮ್ಮ ನಡುವೆ ಅಂತಹ ಯಾವುದೇ ಒಪ್ಪಂದವೂ ಕೂಡ ಆಗಿಲ್ಲ ಅಂತ. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, Siddaramaiah ನವರು ಸದ್ಯಕ್ಕೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡುವಂತ ಮನಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ. ಈ ಮೂಡಾ ಹಗರಣ, ವಾಲ್ಮೀಕಿ ಹಗರಣ, ಅದಾದ ಬಳಿಕ ಒಂದಷ್ಟು ಕಾಂಟ್ರವರ್ಸಿ, ಅದೆಲ್ಲವೂ ಕೂಡ Siddaramaiah ನವ್ರನ್ನ ಸ್ವಲ್ಪ ಮಟ್ಟಿಗೆ ಶೇಕ್ ಮಾಡಿಬಿಟ್ಟಿತ್ತು. ಆದರೆ 3 ಬೈ ಎಲೆಕ್ಷನ್ ಅಲ್ಲೂ ಕೂಡ ಭರ್ಜರಿ ಗೆಲುವು ಸಿಕ್ಕಾದ ಬಳಿಕ Siddaramaiah ನವರ ಉತ್ಸಾಹ, ಹುಮ್ಮಸ್ಸು ಇನ್ನಷ್ಟು ಜಾಸ್ತಿ ಆದ ಹಾಗೆ ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ ಸ್ವಾಭಿಮಾನ ಸಮಾವೇಶವನ್ನು ಕೂಡ ಮಾಡೋದಕ್ಕೆ ಹೊರಟಿದ್ದು. ಅಂದ್ರೆ Siddaramaiah ನವರು ಕೂಡ ಇದೀಗ ಪಟ್ಟು ಹಿಡಿದು ಕುಳಿತುಕೊಳ್ಳುವಂತ ಲಕ್ಷಣಗಳು ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ನಾನೇನು ಅಂತ ತೋರಿಸ್ಬೇಕಾಗತ್ತೆ ಎನ್ನುವ ರೀತಿಯಲ್ಲಿ Siddaramaiah ನವರು ಮನಸ್ಥಿತಿಯಲ್ಲಿದ್ದ ಹಾಗೆ ಕಾಣಿಸ್ತಿದ್ದಾರೆ. ಹೀಗಾಗಿ ಸ್ಥಾನವನ್ನ ಬಿಟ್ಟು ಕೊಡುವಂತ ಯಾವುದೇ ಸಾಧ್ಯತೆಯೂ ಕೂಡ ಕಾಣಿಸ್ತಾ ಇಲ್ಲ. ಹಾಗಂದ ಮಾತ್ರಕ್ಕೆ DK shivakumar ಸುಮ್ಮನೆ ಇರ್ತಾರಾ? ಸಾಧ್ಯವೇ ಇಲ್ಲ. DK ಶಿವಕುಮಾರ್ಗೂ ಕೂಡ 2028ರ ಒಳಗಡೆ ಮುಖ್ಯಮಂತ್ರಿ ಆಗಲೇಬೇಕು ಎನ್ನುವಂತ ಹಂಬಲ 100ಕ್ಕೆ 100ರಷ್ಟಿದೆ. ಆ ಕಾರಣಕ್ಕಾಗಿ ಹಿಂದೆ Siddaramaiah ಜೊತೆಗೆ ಆಪರಿಯಾದಂಥ ಪೈಪೋಟಿ ನಡೆಸಿದ್ದು. DK shivakumar ಅವರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ, ನಿರಂತರವಾಗಿ ಅಧಿಕಾರಕ್ಕೆ ಬರೋದು ಕಷ್ಟ. ಹೀಗಾಗಿ 2028ರಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋದು ಕಷ್ಟ ಆಗಬಹುದು. ಇನ್ನು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಅದಾದ ಬಳಿಕ ಇನ್ನು 5 ವರ್ಷ ಕಾಯಬೇಕಾಗತ್ತೆ. ಆಗ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬದಲಾವಣೆ ಆಗಿರುತ್ತೋ ಗೊತ್ತಿಲ್ಲ. ಹೀಗಾಗಿ 2028ರ ಒಳಗಡೆ ಒಮ್ಮೆ ಮುಖ್ಯಮಂತ್ರಿ ಆಗಲೇಬೇಕು ಎನ್ನುವಂತ ಹಂಬಲ DK shivakumar ಅವರಿಗಿದೆ. ಹೀಗಾಗಿ DK shivakumar ಆ ಒಪ್ಪಂದದ ಪ್ರಕಾರವಾಗಿ ಆ ದಿನ ಸಮೀಪಿಸ್ತಾ ಇದ್ದ ಹಾಗೆ ತಮ್ಮ ದಾಳವನ್ನ ಉರುಳಿಸುವಂತ ಸಾಧ್ಯತೆ ಇದೆ. ಅಂದ್ರೆ ಅದು 3 ವರ್ಷಕ್ಕಾಗಿರಬಹುದು ಅಥವಾ 2.5 ವರ್ಷಕ್ಕೆ ಆಗಿರಬಹುದು. ಈಗಾಗಲೇ ಹೆಚ್ಚು ಕಡಿಮೆ 2 ವರ್ಷದ ಹತ್ರ ಸಮೀಪಿಸ್ತಾ ಇದೆ. ಆ ಒಪ್ಪಂದ ಎಷ್ಟು ದಿನಕ್ಕಾಗಿದೆ, ಎಷ್ಟು ವರ್ಷಕ್ಕಾಗಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರೆ DK shivakumar ಆ ದಾಳವನ್ನ ಉರುಳಿಸುವಂತ ಎಲ್ಲ ಲಕ್ಷಣವೂ ಕೂಡ ಇದೀಗ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹೈಕಮಾಂಡ್ ಮತ್ತೊಮ್ಮೆ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿಯು ಕೂಡ ಎದುರಾಗಬಹುದು. ಹಾಗೆ DK shivakumar ಅವರಿಗೆ ಒಂದಷ್ಟು ಆತಂಕ ಇದೆ. ಮಧ್ಯಪ್ರದೇಶದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ ನಿರಂತರವಾಗಿ ಪೈಪೋಟಿಯನ್ನು ನಡೆಸಿ ಕೊನೆಗೆ ಪಾರ್ಟಿಯನ್ನೇ ಬಿಟ್ಟು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆದರು.
ಇನ್ನು ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಜೊತೆಗೆ ಸಚಿನ್ ಪೈಲಟ್ ನಿರಂತರವಾಗಿ ಪೈಪೋಟಿಯನ್ನು ನಡೆಸಿ ಕೊನೆಗೆ ತಣ್ಣಗಾಗುವಂತ ಪರಿಸ್ಥಿತಿ ಎದುರಾಯಿತು. ಕೊನೆಯದಾಗಿ ಸೋಲನ್ನು ಕೂಡ ಕಾಣ್ತು ಆ ರಾಜ್ಯದಲ್ಲಿ ಕಾಂಗ್ರೆಸ್. ಈ ಕಾರಣಕ್ಕಾಗಿ DK shivakumar ಗೊತ್ತು, ಅಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಇದೇ ರೀತಿಯಾಗಿ ಎರಡನೇ ಹಂತದ ನಾಯಕರಿಗೆ ಸಮಸ್ಯೆ ಆಗಿತ್ತು. ಹೀಗಾಗಿ ನನಗೂ ಆಗಬಹುದು ಎನ್ನುವಂಥ ಆತಂಕ ಇದೆ. ಇನ್ನು ಹೈಕಮಾಂಡ್ಗೂ ಸಹಜವಾಗಿ ಒಂದು ಆತಂಕ ಇದ್ದೇ ಇದೆ. ಯಾಕಂದ್ರೆ ಬೇರೆ ಬೇರೆ ರಾಜ್ಯದಲ್ಲಿ ಈಗಾಗಲೇ ಕಾಂಗ್ರೆಸ್ ಸೋತು ಸುಣ್ಣವಾಗಿ ಹೊರಟೋಗ್ಬಿಟ್ಟಿದೆ. ಹೊಸ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ, ಅಧಿಕಾರದಲ್ಲಿರುವಂಥ ರಾಜ್ಯವನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಈಗ ಅಧಿಕಾರದಲ್ಲಿ ಇರೋದು ಒಂದು ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ, ಇನ್ನುಳಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಪ್ರಾದೇಶಿಕ ಪಕ್ಷಗಳ ಜೊತೆಗೆ ಅಧಿಕಾರವನ್ನು ಹಂಚಿಕೆ ಮಾಡಿಕೊಳ್ಳಲಾಗಿದೆ. ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಕ್ಕಿರೋದು ಕೆಲವೇ ಕೆಲವು ರಾಜ್ಯ, ಅದರಲ್ಲಿ ಒಂದು ಪ್ರಮುಖ ರಾಜ್ಯ ಕರ್ನಾಟಕ, ಅದು ಕೂಡ ಭರ್ಜರಿ ಬಹುಮತದೊಂದಿಗೆ ಅಧಿಕಾರ. ಅಲ್ಲೇನಾದ್ರೂ ಸ್ವಲ್ಪ ಎಡವಟ್ಟನ್ನ ಮಾಡಿಬಿಟ್ರು ಕೂಡ ಆ ರಾಜ್ಯವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಯಾಕಂದ್ರೆ Siddaramaiah ನವ್ರನ್ನ ಬಿಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. DK shivakumar Vokkaliga ಸಮುದಾಯದ ಮತವನ್ನ ಸೆಳೆಯುವಂತ ಕೆಪಾಸಿಟಿ ಜೊತೆಗೆ ಪಕ್ಷಕ್ಕೆ ತನು ಮನ ಧನ ಸಂಘಟನೆ ಇದೆಲ್ಲವನ್ನು ಕೂಡ ಮಾಡಬಲ್ಲರು. ಆದರೆ Siddaramaiah ಕರ್ನಾಟಕದಲ್ಲಿ ಮಾಸ್ ಲೀಡರ್, ಅಹಿಂದ ಕಾಂಗ್ರೆಸ್ನ ಪ್ರಮುಖವಾದಂಥ ವೋಟ್ ಬ್ಯಾಂಕ್, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಅವರೆಲ್ಲರೂ ಕೂಡ Siddaramaiah ಬೆನ್ನಿಗಿದ್ದಾರೆ ಎನ್ನುವಂಥ ಒಂದು ಭಾವನೆ ರಾಜ್ಯದಲ್ಲಿ ಇದೆ. ಜೊತೆಗೆ Siddaramaiah ಆಗಾಗ ಆ ಮೂಲಕ ತನ್ನ ಅಹಿಂದ ಶಕ್ತಿ ಏನು ಅನ್ನೋದನ್ನು ಪ್ರದರ್ಶನ ಕೂಡ ಮಾಡಿದ್ದಾರೆ. ಹೀಗಾಗಿ Siddaramaiah ನವ್ರನ್ನೇನಾದ್ರೂ ಕೆಳಗಿಳಿಸಿದ್ರೆ ಅಹಿಂದ ದೂರ ಆಗಬಹುದು. DK shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡದೇ ಇದ್ದರೆ ಬೇರೆ ರೀತಿಯಲ್ಲಿ ಪೆಟ್ಟು ಬೀಳಬಹುದು, ಪಕ್ಷವನ್ನ ಸರಿಯಾದ ರೀತಿಯಲ್ಲಿ ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರಬಹುದು, ಅಥವಾ ತನು ಮನ ಧನ ಅಂತದಲ್ಲಿ ಸಮಸ್ಯೆ ಆಗಬಹುದು. ಹೀಗಾಗಿ ಹೈಕಮಾಂಡ್ ತೀರಾ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಕಾಣ್ತಾ ಇದೆ. ಇನ್ನೊಂದು ಕಡೆಯಿಂದ ಸತೀಶ್ ಜಾರಕಿಹೊಳಿ, MB Patil ಸೇರಿದಂತೆ ಇನ್ನು ಸಾಕಷ್ಟು ನಾಯಕರಿದ್ದಾರೆ. ಅವರೆಲ್ಲರೂ ಕೂಡ ಸಿಎಂ ಸ್ಥಾನದ ಮೇಲೆ ಈಗಾಗಲೇ ಟವೆಲ್ ಹಾಕುವಂತ ಪ್ರಯತ್ನವನ್ನು ಪಡ್ತಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟಿಗೆ ಒಂದಷ್ಟು ಬದಲಾವಣೆ, ಸಂಚಲನ ಆಗುವಂತ ಲಕ್ಷಣ ಕಾಣಿಸ್ತಾ ಇದೆ. ಸದ್ಯ DK shivakumar ಅವರ ಹೇಳಿಕೆ, ಅದಕ್ಕೆ Siddaramaiah ನವರ ತಿರುಗೇಟು ಸಾಕಷ್ಟು ಸದ್ದು ಮಾಡ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಇದರ ನಡುವೆ ಆದಂಥ ಬೆಳವಣಿಗೆಯನ್ನು ಗಮನಿಸಿದ್ದೀರಿ. Siddaramaiah ನವರ ಬೆಂಬಲಿಗರು ಸ್ವಾಭಿಮಾನಿ ಸಮಾವೇಶಕ್ಕೆ ತಯಾರಿ ನಡೆಸಿದ್ರು ಹಾಸನದಲ್ಲಿ ಡಿಸೆಂಬರ್ 5ನೇ ತಾರೀಕು. ಅದು Siddaramaiah ನವರನ್ನ ಇನ್ನಷ್ಟು ಮುನ್ನೆಲೆಗೆ ತರುವಂತ ಕಾರ್ಯಕ್ರಮ ಆಗಿತ್ತು. ಅದೇ ರೀತಿಯಾಗಿ ಪ್ಲಾನ್ ಮಾಡಲಾಗಿತ್ತು. ಆದರೆ ನೀಟಾಗಿ ಪ್ಲಾನ್ ಮಾಡಿ DK shivakumar ಆ ಕಾರ್ಯಕ್ರಮವನ್ನ ಹೈಜಾಕ್ ಮಾಡೇ ಬಿಟ್ರು. Siddaramaiah ನವರಿಗೆ ಎಲ್ಲಿ ಶಾಕ್ ಕೊಡಬೇಕು ಅಲ್ಲಿ ಶಾಕ್ ಅನ್ನ ಕೊಟ್ಟೇ ಬಿಟ್ರು. ಹೀಗಾಗಿ ಮುಂದೆ ಇನ್ನೊಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.